Color therapy, it's a nature created science. Nature ಇಂದಾನೆ ಹಂಗೆ ಎರವಲ್ ಪಡ್ಕೊಂಡಿರೋದು. ಏನಿದೆ ನೇಚರ್ ಅಲ್ಲಿ ಅದನ್ನೇ ತಗೋತಾ ಇದೀವಿ ನಾವು. ಫಾರ್ ಎಕ್ಸಾಂಪಲ್ ಗ್ರೀನ್ ಬಣ್ಣ. ಆ ಗ್ರೀನ್ ಎಲ್ಲಿ ಇರುತ್ತೆ? ಎಲೆಗಳಲ್ಲಿ ಇರುತ್ತೆ ಪ್ರಕೃತಿಯಲ್ಲಿ. ಎಲೆ ಗುಣ ಏನು? ನೀರಿನ ಅಂಶ ಇರುತ್ತೆ ಎಲೆನಲ್ಲಿ, ತಂಪಾಗಿರುತ್ತೆ ಅಲ್ವಾ? ಅದೇ ಗುಣ ಈ ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಟ್ರೈ ಮಾಡಿ ನೋಡಿ, ನೀವು ಎಲ್ಲೇ ಗ್ರೀನ್ ಹಾಕಿದ್ರೆ ಅದಕ್ಕೆ ಎರಡು ಗುಣ ಇರುತ್ತೆ. ಎಲೆಗೆ ಎರಡು ಗುಣ, ಒಂದು ತಂಪಾಗಿರುತ್ತೆ, ಇನ್ನೊಂದು ಚಲನೆ ಇರುತ್ತೆ. ಇಲ್ಲ ಹೊರಗಡೆ ಗಾಳಿ ಬರ್ತಾ ಇದೆ, ಬೀಸ್ತಾ ಇದೆ. ಗಾಳಿ ಬಂದಾಗ ಕಾಂಡ ಬೀಸಲ್ಲ, ಬೇರು ಬೀಸಲ್ಲ, ಎಲೆ ಮಾತ್ರ ಬೀಸ. ಯಾರೇ ಗ್ರೀನ್ ಕಲರ್ ಯೂಸ್ ಮಾಡಿದ್ರೆ ಆ ಎರಡು ಗುಣನ ನಿಮ್ಮ ದೇಹ ಮತ್ತು ಮನಸ್ಸಲ್ಲಿ ನೋಡೇ ನೋಡ್ತೀರಾ. ನೋಡಿ, 8:30 ಆಗಿದೆ, ಟ್ರೈ ಮಾಡಿ ನೋಡಿ. ನೀವೆಲ್ಲೇ ಗ್ರೀನ್ ಕೈಯಲ್ಲಿ ಹಾಕೊಂಡಿರಿ ಅಂದ್ರೆ ಇವತ್ ಮಲಗೋದ್ ಲೇಟ್ ಆಗೇ ಆಗುತ್ತೆ. ಯಾಕೆ ಹೇಳಿ? ಆ ಎಲೆ ತರ ನಿಮ್ಮ ಮನಸ್ಸನ್ನು ಚಲಿಸ್ತಾ ಇರುತ್ತೆ. ಹಂಗ ನಿಂತ್ಕೊಂಡ ತನಕ ನಿದ್ದೆ ಬರಲ್ಲ, ಆ ಚಲಿಸೋದ್ ನಿಲ್ಬೇಕು. ಅದೇ ತರ ಎಲೆ ತರ ತಂಪಾಗುತ್ತೆ ದೇಹ. ನಿಮ್ಮ ಈ ಬಿಸಿಲು ಕಾಲ, ಯೂರಿನ್ ಬರ್ನಿಂಗು, ಕಣ್ಣು ಉರಿದೆ, ಹೊಟ್ಟೆ ಉರಿದೆ, ಗ್ಯಾಸ್ಟ್ರಿಕ್ ಇದೆ, ಊಟ ಸೇರ್ತಾ ಇಲ್ಲ, ಏನೇ ಇರ್ಲಿ, ದೇಹನ ತಂಪ್ ಮಾಡ್ಬೇಕಾ? ಗ್ರೀನ್. ಇದು ನಾನ್ ಹೇಳ್ತಿರೋ ಸೈನ್ಸ್ ಅಲ್ಲ, it's not man made science, ಮನುಷ್ಯ ಸೃಷ್ಟಿಸಿರೋದಲ್ಲ. ನಾವು ಪ್ರಕೃತಿನ ಅರ್ಥ ಮಾಡ್ಕೋತಾ ಇದೀವಿ. ಗಿಡ ಅಂದ್ರೇನು, ಬೇರೆ ಅಂದ್ರೇನು, ಬೆಟ್ಟ ಗುಡ್ಡ ಅಂದ್ರೇನು, ನದಿ ಅಂದ್ರೇನು, ಮಣ್ಣಂದ್ರೇನು. You are understanding that nature. ಆ ಪ್ರಕೃತಿನ ನಮ್ಮ ದೇಹದ ಒಳಗಡೆ ತರೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದೀವಿ. ಯಾಕಂದ್ರೆ ಮನುಷ್ಯ ಪ್ರಕೃತಿ ಒಂದು ಭಾಗ, ಬೇರೆ ಏನೂ ಅಲ್ಲ.